ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 9 ಎಕರೆ ಸುಂದರವಾದಂಥ ಕೃಷಿ ಜಮೀನನ್ನ ನೋಡೋಕೆ ಬಂದಿದ್ದೀವಿ. ನೋಡಿ, ನಾವು ಪ್ರಾಪರ್ಟಿಗೆ ಹೋಗುವಾಗ ನೋಡಿ ಮೂಕನನ ರೆಸಾರ್ಟ್ ಬರುತ್ತೆ. ಈ ಪ್ರಾಪರ್ಟಿ ಸಕಲೇಶ್ಪುರದಿಂದ 45 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಪ್ಯೂರ್ ಮಲೆನಾಡು ಭಾಗ ಅಂತ ಹೇಳ್ಬೋದು. ಪ್ರಾಪರ್ಟಿಯಿಂದ ಒಂದು 3 ಕಿಲೋಮೀಟ್ರ್ ಮುಂಚೆ ಮೂಕನನ ರೆಸಾರ್ಟ್ ನಿಮಗೆ ಸಿಗುತ್ತೆ. ಮತ್ತು ನೋಡಿ, ಟಾರ್ ರಸ್ತೆಯಿಂದ ಈಗೇನು ಮಡ್ ರಸ್ತೆ ನೋಡ್ತಿದ್ರ 450 ಮೀಟ್ರ್ ಹೋಗಬೇಕಾಗುತ್ತೆ ಈ ಮಣ್ಣಿನ ರಸ್ತೆಯಲ್ಲಿ. ಮೋಟ್ರಬಲ್ ರಸ್ತೆ ಅಂತ ಹೇಳ್ಬೋದು. ವೆಹಿಕಲ್ಗಳೆಲ್ಲ ತಿರುಗಾಡುತ್ತೆ. ಹಾಗೆ 9 ಎಕರೆ ಪೂರ್ತಿ ಕಾಡಿನ ಜಾಗ, ಪೂರ್ತಿ ಕಾಡು ಮರಗಳಿಂದ ಕೂಡಿರುವಂಥ ಜಾಗ ಇದಾಗಿದೆ. ಒಂದು ಸುಂದರವಾದಂಥ ಲೊಕೇಶನ್, ಒಂದು ಪ್ರಕೃತಿ ಮಧ್ಯೆ ನಾವು ಫಾರ್ಮ್ ಹೌಸ್ ಮಾಡ್ಕೊಂಡು ಜೀವನ ಮಾಡ್ತೀವಿ ಅನ್ನೋರಿಗೆ the best property ಅಂತ ಹೇಳ್ತೀನಿ. ನೋಡಿ, ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಮಡ್ ರೋಡ್ ಕನೆಕ್ಟಿವಿಟಿನ ಏನಿಲ್ಲ ಅಂದರೂ ಒಂದು 700ರಿಂದ 800 ಅಡಿಗಳು ರೋಡ್ಗೆ ಕನೆಕ್ಟಿವಿಟಿ ಸಿಗುತ್ತೆ. ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಸಕಲೇಶಪುರದಿಂದ ಎಕ್ಸಾಕ್ಟಾಗಿ ಈ ಪ್ರಾಪರ್ಟಿಗೆ 45 ಕಿಲೋಮೀಟ್ರ್ ಆಗುತ್ತೆ. ಈ ಪ್ರಾಪರ್ಟಿಯಿಂದ ನಿಮಗೆ ಹತ್ತಿರ ಇರುವ ಟೌನ್ಗಳ ಹೆಸರು ಯಾವ್ಯಾವುದು ಅಂದರೆ ಹೆತ್ತೂರು, ಕೂಡ್ ರಸ್ತೆ, ಈ ಥರ ಟೌನ್ಗಳು ಈ ಪ್ರಾಪರ್ಟಿಯಿಂದ ತುಂಬ ಹತ್ತಿರ ಆಗುತ್ತೆ. ನೋಡಿ, ನೀವು ನೋಡ್ತಿದ್ದೀರ ಪ್ರಾಪರ್ಟಿ ಪೂರ್ತಿ ಗಿಡ ಮರಗಳಿಂದ ಕವರ್ ಆಗಿದೆ. ಹಾಗೆ ಒಂದು 70% ಲೆವೆಲ್ ಜಾಗ ಬರುತ್ತೆ, 30% ಟೇಪರ್ ಜಾಗ ಬರುತ್ತೆ. ಒಳ್ಳೆ ವಾತಾವರಣ ಅನ್ಬೋದು. ಒಂದು ಕಾಫಿ ತೋಟ ಅಥವಾ ಅಡಿಕೆ ತೋಟ ಮಾಡೋಕ್ಕೆ ತುಂಬ ಸೂಟಬಲ್ ಆಗಿದೆ ಜಾಗ. ಅಥವಾ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಕೂಡ ನೀವು ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೂ ತುಂಬ ಚೆನ್ನಾಗಿದೆ. ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ the best property ಅಂತ ಹೇಳ್ತೀನಿ. ಹಾಗೆ ಇನ್ನು ರೇಟ್ ವಿಚಾರಕ್ಕೆ ಬಂದರೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ 21 ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯಬಲ್ ಆಗುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಸುಮಾರು ಹಲವಾರು ವರ್ಷಗಳಿಂದ ಈ ಜಾಗದಲ್ಲಿ ಕೃಷಿ ಚಟುವಟಿಕೆಗಳೇನು ಮಾಡಿಲ್ಲ. ಹಾಗೆ ತುಂಬ ಜೊತೆ ಕಾಡು ಮರಗಳು, ಕುರುಚಲು ಗಿಡಗಳು ಬೆಳೆದಿದೆ. ತಂಪಾದ ವಾತಾವರಣದಲ್ಲಿರುವ ಒಂದು ಮಲೆನಾಡು ಪ್ರದೇಶದಲ್ಲಿ ಈ ಜಾಗ ಇದೆ. ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಒಂದು ಜಿನಿಯನ್ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಕೆಳಗಡೆ ಕೆರೆ ಎಲ್ಲ ಮಾಡಿದ್ರೆ ಸಖತ್ತಾಗಿದೆ, ಹೊರಗಿದೆ. ಇಲ್ಲಿಂದ ಕೆಳಗೆ ಇದೇ ಥರ ಇದೆ ಹಡ್ಲು ಫುಲ್ಲು.
ಹೌದಾ?
ಒಳ್ಳೆ ಒಂದು ಪಾಂಡ್ ಮಾಡಿಬಿಟ್ರೆ, ಒಂದು ಕೆರೆ, ಚಿಕ್ಕ ಒಂದು ಪಾಂಡ್ ಬಿಟ್ಟರೆ ಬೇಕಾದಷ್ಟು ನೀರಾಗುತ್ತೆ. ಜಾಗ ಚೆನ್ನಾಗಿದೆ. ಹೆಂಗಿದೆ ನೋಡಿ.
ಸ್ವಲ್ಪ ಗುಡ್ಡ ಇದೆ ಕಡೆ.
ಸ್ವಲ್ಪ ಇದ್ದು
ಇದು ರೆಸಾರ್ಟ್ ಮಾಡೋಕೆ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಸರಿ ಸರಿ.
ಈಗ ಈ ರೋಡ್ ಇದೆಯಲ್ಲ, ಸುತ್ತ ಹಿಂಗೋಗಿ ಎಲ್ಲ ರೋಡ್ ಇದೆ, ಅದನ್ನ ಕ್ಲೀನ್ ಮಾಡ್ಕೊಂಡು ಸಾಕಿದ್ರು. ಎಲ್ಲ ಮರಗಳು ಬಿದ್ದಾವೆ ಅಷ್ಟೇ ಅಲ್ಲಲ್ಲಿ.
ಈ ಕಡೆ ಹೈಟು ಎಷ್ಟು ಬರುತ್ತೆ ಅನ್ನೋದು
ಅಷ್ಟೇ ಸರ್, ಅಲ್ಲಿ ಬೆಳುತ್ತೆ.
ನಾವು ಅಲ್ಲಿ ಎಂಡಿಂಗ್ ಪಾಯಿಂಟ್
ಬಂದು ಹೆಚ್ಚು ಕಡಿಮೆ ಸ್ವಲ್ಪ ದೂರ ಅಷ್ಟೇ ಮುಂದೆ.
9 ಎಕರೆ ಟೋಟಲ್ ಬೌಂಡ್ರಿ ಬರುತ್ತೆ. ಮತ್ತು ಎಕ್ಸೆಸ್ ಆಗಿ ನಿಮಗೊಂದು 2ರಿಂದ 2.5 ಎಕರೆ ಬರುತ್ತೆ. ರೆಕಾರ್ಡರ್ದು 9 ಎಕರೆ, ಟೋಟಲ್ ಬೌಂಡ್ರಿ ಒಂದು 11, 11.5 ಎಕರೆ ಬರುತ್ತೆ. ಒಂದು ಲೋ ಬಜೆಟಲ್ಲಿ ಪ್ರಾಪರ್ಟಿ ಸಿಗ್ತಾಯಿದೆ ನಿಮಗೆ. ಈ ಥರ ಪ್ರಾಪರ್ಟಿ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಒಂದು ಲೋ ಬಜೆಟಲ್ಲಿ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು ತುಂಬ ಪ್ರಾಪರ್ಟಿ ಚೆನ್ನಾಗಿದೆ, ಇಷ್ಟ ಆಗುತ್ತೆ. ಹಾಗೆ ನಾವು ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಕೊಡಗು ಜಿಲ್ಲೆ ಹಾಗೆ ಹಾಸನ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಕಾಫಿ ತೋಟಗಳು, ಅಗ್ರಿಕಲ್ಚರ್ ಲ್ಯಾಂಡ್ಸ್ಗಳನ್ನ ಡೀಲ್ ಮಾಡ್ತೀವಿ. ಯಾರಾದರೂ ಕಾಫಿ ತೋಟಗಳು ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ನಿಮ್ಮ ಹತ್ರ ಇದ್ದರೆ ಸೇಲ್ ಮಾಡಬೇಕು ಅನಿಸಿದ್ರೆ ದಯವಿಟ್ಟು ನನ್ನ ನಂಬರ್ಗೆ ಕಾಲ್ ಮಾಡಿ. ನಾವು ಒಳ್ಳೆ ಪ್ರಾಪರ್ಟಿ ಖರೀದಿದಾರನ ಕರ್ಕೊಂಬರ್ತೀವಿ, ನಿಮಗೆ ಒಳ್ಳೆ ಪ್ರೈಸಲ್ಲಿ ನಿಮಗೆ ಪ್ರಾಪರ್ಟಿಗಳನ್ನ ಮಾರಿಸ್ಕೊಡ್ತೀವಿ ಅಂತ ಹೇಳ್ತೀನಿ. ದಯವಿಟ್ಟು ಕಾಲ್ ಮಾಡಿ. ಲೋಕಲಲ್ಲಿ ನಮ್ಮ ಸರೌಂಡಿಂಗಲ್ಲಿ ಇರೋರೆಲ್ಲ ವಿಡಿಯೋ ನೋಡ್ತಿರ್ತೀರ, ನೀವು ಕಾಲ್ ಮಾಡ್ಬೋದು. ಓವರಾಲ್ ತೊಳೆದಾದ್ರೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ನೋಡಿ, ರೋಡ್ಗೆ ನೀವು ನೋಡ್ತಿದ್ದೀರ, ರೈಟ್ ಸೈಡ್ಗೆ ಏನು ಕಾಣ್ತಿದೆ ಇದೇ ಥರ ರೋಡ್ಗೆ ಬರುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
ಮರ ಗಿಡಗಳು ಚೆನ್ನಾಗಿದೆ.
ಕಾಡು ಸಿಗಲ್ಲ,
ಇಂಥ ಕಾಡು ಸಿಗಲ್ಲ.
ಹಾಂ
ಮರಗಳು ಸಖತ್ತಾಗಿದೆ.
ಹಾಂ,
ನಾವು ಇಲ್ಲೇ ನಿಲ್ಸಿದ್ದಲ್ವಾ?
ಇದೇನು ಸಾಕಲ್ಲ.
ಅಲ್ಲಿ ಅಲ್ಲಿವರೆಗೂ ಬರುತ್ತೆ. ಇದು.